ಅಣ್ಣ ಅಕ್ಕ ಕೈ ತೊಳೆದ್ರ? ಅಯ್ಯೋವ್ವ ಏನು ಬೇಡ, ಆ ಗಂಗೆ ಏನು ಮಾಡ್ರು ಬಿಡ್ನಿಲ್ಲ ಕಣ್ಮಗ. ತಂದು ಅಚ್ಚುಕಟ್ಟಾಗಿ ಇಟ್ಬಿಟ್ಲು, ಉಂಡ್ಬಿಟ್ಟಿವಿ. ಎರಡಕ್ಕೆ ಕೊಡು ಸಾಕು, ಎರಡಕ್ಕೆ ಬಾಳೆಹಣ್ಣು ಕೊಡವ. ಅದಕ್ಕೆ ಸುಮ್ಕಿರು ಸುಬ್ಬಣ್ಣ ಊಟ ಮಾಡಲಿ, ನೀನು ಊಟ ಮಾಡು. ನಾನು ಹೇಳಿಲ್ವಾ ಊಟಕ್ಕೆ ಬನ್ನಿ ಅಂದ್ಬಿಟ್ಟು ಅಡುಗೆ ಮಾಡಿರೋದು ಯಾರು ಉಂಡರು? ಒಂದು ಸ್ವಲ್ಪ ಊಟ ಮಾಡ್ರಕ್ಕ.
ಅಯ್ಯೋ ಇವು ಸರಿಯಾಗಿ ನಾನು ಉಣ್ಣಿಲ್ಲ ಕತೆ ಇಕ್ಕಬವ ಕಮ್ಲಿ, ಒಂದೇ ಒಂಚೂರು ಅನ್ನ ಪೀಸ್ಕೊಳಕಂತ ತಕಬೇಲಿ.
ಊಟ ಮಾಡ್ಲಿ ಸುಮ್ಕಿರಕ್ಕ. ಅದೇ ಕಕ್ಕ ಕೆಂಪಕ್ಕ. ಅಯ್ಯೋ ಮಾಡ್ಲಾಕವ, ನನಗಂತೂ ಎರಡಕ್ಕೆ ಕೊಡವ ಸಾಕು ನನಗೆ. ಅಯ್ಯೋ ಊಟ ಮಾಡು ಒಂಚೂರ, ಏನು ಆಯ್ಕಿಲ್ಲ. ಊಟ ಮಾಡ್ರಕ್ಕ. ಪೀಸ್ ಹಾಕಿಸ್ಕೊಳ್ಳೇ ಇಲ್ವಲ್ಲ? ಅಯ್ಯೋ ಅಲ್ಲೂ ಊಟ ಮಾಡೀನಿ ಸುಮ್ಕಿರವ.
ಬೇಡಕತ್ ಬಿಡವ, ಬೆಳಿಗ್ಗೆ ಬೇಕಾದ್ರೆ ಬರ್ತೀನಿ ಮಡಗಿರು.
ಹ್ಞೂ ಅಣ್ಣ ಬನ್ನಿ. ಅಯ್ಯೋ ಹೆಚ್ಚಾಗಿ ಮಾಡಿದೆ ಕತ್ ಬಡ್ರಣ. ಇನ್ನು ಸಾರು ಅದೇ ಬೇಕಾದ್ರೆ ರಾತ್ರಿಗೆ ಮನೆಗೆ ಅಲ್ಲಿ ಕೊಡೋಣಕ್ಕ. ಅವ್ವ ಬೇಡ ಬೇಡ, ಮನೆಯಲ್ಲೂ ಕ್ಲೀನ್ ಮಾಡ್ಬಿಟ್ಟಿವಿ. ತಿರ್ಗಾ ಹೊಲ್ಗೆ ಗಬ್ಬು ಗಸಿ ತಗೊಂಡೋದಿಯಾ? ಬೇಡ ಕತೆ, ಬಂದ್ ಬೇಕಾರೆ ಬೆಳಿಗ್ಗೆ ಇಲ್ಲೇ ಊಟ ಮಾಡ್ತಾರಂತ ಸುಮ್ಕಿರು. ನೀನು ಬಕ್ಕ ಇಲ್ಲಿಗೆ? ಬತ್ತೀನಿ ಬತ್ತೀನಿ. ನಾನು ಹಂಗುವೆ ಬರಕಿಲ್ವೇನೋ ನಿನ್ನ ಅಂತಿದೆ ಕನಕ. ಹೆಂಗೋ ಬಂದಲ್ಲ ಬಿಡು, ಒಂಥರ ನೆಮ್ಮದಿ ಆಯ್ತು. ಅಯ್ಯೋ ಮಗ, ಏನು ಮಾಡಿ ಅಲ್ಲಿ ಧೂಪ ಹಾಕ್ಬಿಟ್ಟು ಒಂಚೂರು ಉಂಡ್ಬಿಟ್ಟು ಬರ್ತೇನೆ ಇದ್ದೆ ತಾಗೆ. ಇಲ್ಲಿ ಗಂಗೆನೂ ಹೋಗಗಳು ಅಂದಿದ್ಲಲ್ಲ, ಉಳ್ಕಬೇಡ ಬಕ್ಕ ಅಂದ್ಬಿಟ್ಟು ಅದಕ್ಕೆ ಬಂದ್ಬಿಟ್ಟೆ ಕಣವ. ನೀನು ಪಾಪ ಪಾಟಿ ಹಿಂಸೆ ಮಾಡ್ದೆ ಹಾಗೆ ಮಾಡಿದ್ರಕ್ಕ ಹಬ್ಬವ.
ಕಮ್ಲಿ ಹಿಂಗೆ ಅಂತೀನಲ್ಲ ಅಂತ ಬೇಜಾರು ಮಾಡ್ಕೋಬೇಡ ನಿಜವಾಗ್ಲೂ. ಏ ಬಿಡು, ನಮ್ಮ ಅತ್ತೆ ಮಾವ ಯಾವಾಗ ಹೋದ್ರು ಅವತ್ತೇ ಹೋಯ್ತು ಕತೆ ಅಲ್ಲಿ. ಏನು ಮಗ ಹಳಿ ಮೈ ಬಂದವನೇನೋ ಒಂದು ಗೌರವನೂ ಇಲ್ಲ, ಯಾವ ಮಾತುಕತೆ ಸರಿನೇ ಆಗಲಿಲ್ಲ ಕಣ, ನಂಗೆ ಸೆಟ್ ಆಗಲಿಲ್ಲ ನನಗೆ. ಇವಳು ಏನಾರು ಅನ್ಕೋಬೋದು, ಇವಳು ತಮ್ಮನ ಇರ್ತಿರು ಯಾವ ಥರ ಬೇಕಾ ಬಿಟ್ಟಿಲ್ಲಿ ಮಾತಾಡೋರು ಗೊತ್ತಾ? ಇನ್ನೊಂದ್ಸತಿ ಹೋಗ್ಬೇಕಾ?
ಅದೇ ಕಕ್ಕ ಮನೆಗೆ ಬಂದ್ರೆ ಅಚ್ಚುಕಟ್ಟಾಗಿ ಮಾತಾಡ್ಸ್ಬೇಡ್ದ, ಅವ್ರೆಂತ ಬುದ್ಧಿ ಕಲ್ತಿದಾರಂಗೆ ಕಲ್ತಾರೆ ನೋಡವ, ಹೆಂಗ್ ಕಲ್ತಾರೆ ಅಂತ. ಅಕ್ಕ ಚಿಕನ್ ತತ್ತಿಂತ ಆಡು ಚಾಪಿಸ್ನಾರಯ್ಯ. ಬೇಡ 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 ಕಣವ, ಬೇಡ ಬೇಡ ಬೇಡ, ಸಾಕು ಇದೇ ಸಾಕು. ನಾವೇ ಅಲ್ಲಿ ಉಂಡ್ಬಿಟ್ಟಿಲ್ವಾ ರಾತ್ರಿ. ನಾಳೆಗೆ ಬರ್ತೀವಿ ಸುಮ್ಕಿರು, ಬೆಳಿಗ್ಗೆಗೆ ಬೆಳಗ್ಗೆ ಬರ್ತೀವಿ, ಊಟ ಮಾಡ್ತೀವಿ ಸುಮ್ಕಿರು. ಅಲ್ಲಿ ಉಣ್ಣಿಲ್ಲ ಅಂದ್ರೆ ಇಕ್ಕಿಸ್ಕೊ ಉಣ್ತಿತ್ತಿಲ್ವವ. ನೀನ್ ಬೇರೆ ಒಂದು ಮುದ್ದೆ ಇಟ್ಟು ಸರಿಯಾಗಿ ಮಡಗಿದಿ. ಊಟ ಮಾಡ್ರಕ್ಕ ಅದೇ ಕಾಕ ನಾಚ್ಕಂದಿರಿ, ಊಟ ಮಾಡಿ ಅಚ್ಚುಕಟ್ಟಾಗಿ. ಆಫೀಸ್ ಮಾಡಿವ್ನಿ ಅಕ್ಕ, ಒಸ್ ಚೆನ್ನಾಗಿಲ್ಲ ತರೋಣ ಒಂದೊಂದು ಪೀಸ.
ಇಲ್ಲಕ್ಕ ಸುಮ್ಕಿರವ, ಅಲ್ಲೂ ಏನು ಮಾಡ್ರು ಬಿಟ್ಟು ಹಂಗೆ ಹೆಚ್ಚಾಗಿ ಹಾಕ್ಬಿಟ್ಲು ಉಂಡ್ಬಿಟ್ಟೆ. ಬೆಳಗ್ಗೆ ಮಡ್ಗು ಬರ್ತೀನಿ ಕಣ.
ಸರಿ ಅಣ್ಣ, ಬರ್ಬೇಕು ಕಣಣ್ಣ. ನಿಮ್ಮ ತಮ್ಮದಿರು ಚೆನ್ನಾಗಿ ಮಾತಾಡ್ಸ್ತಿಲ್ವಾ? ಇಲ್ಲ ಕಣವ, ಗಂಡಸ್ರುಗಳ್ಗೆ ಏನು ಗೊತ್ತು, ಮಾತಾಡ್ಸೋರು ನನ್ನ ತಮ್ಮದಿರು. ಸುಮ್ಮನೆ ಹೇಳೋದಲ್ಲ. ಈಗ ಬಂದಕ್ಕ ಚೆನ್ನಾಗಿದೆ ಅಕ್ಕ ಬಾವನ್ನ ನನ್ನ ಅವ್ರ ಬಾವನ್ಗೆ ಇವನ್ನೆಲ್ಲ ಮಾತಾಡ್ಸಿದ್ರು ಅಕ್ಕ ಮಾಮಗ ಕಮ್ಲಿ ಅವ್ರು ಮಾತಾಡ್ಸಿರ್ತಾನೆ. ನಮ್ಮ ಅವ್ವ ಅಪ್ಪ ಇದ್ದಂಗೆ ಆಯ್ತಾ? ಅಯ್ಯೋ ನನಗೆ ಏನೋ ಬೇಜಾರಾಗ್ಬಿಡ್ತು ಕಣವ. ಇನ್ನು ನೋಡ್ತೀನಿ, ಇನ್ನು ಹೋದ್ರು ಹೋದೆ ಹೋಗ್ದಾರಿಲ್ಲ ಕಣ್ಮಗ. ಯಾಕ ಕಣೆ ಒಂಥರ ದಪ್ಪಡ ದಿಪ್ಪಡಿ ಮಾತಾಡ್ ಕಳ್ಸೋರು ಕಣ್ಮಗ. ಯಾಕಕ್ಕ? ಅಯ್ಯೋ ಯಾಕೆ ಅಂತ ಏನು ಹೇಳನವ, ನಾವು ಚುಂಚುಂಗಿರಿಗೆ ಹೋಗಿತ್ತಿಲ್ವಾ, ಹೋಗಿದ್ರಂತೆ ಅದಕ್ಕೆ ಚುಂಚುಂಗಿರಿಗೆ ಅಂತ ಅಂದ್ಲ. ನಾನು ಗೊತ್ತಿಲ್ಲ, ಇವಳು ರಶ್ಮಿ ವಾಟ್ಸಪ್ಗೆ ಹಾಕಿದ್ಲಂತೆ, ಅದೆಂತ ಟೇಸಸ್ಗೆ ಹಾಕಿದ್ಲಂತೆ. ಅದಕ್ಕೆ ನೋಡ್ಬಿಟ್ಟವಳು ಅವಳು. ನಾನು ಗೊತ್ತಿಲ್ಲ, ಹೋದ ತಕ್ಷಣ ಕೇಳಿದ್ಲು, ಈಗ ಬಂದ್ರ ಅಂದ್ಬಿಟ್ಟು, ಎಲ್ಲರೂ ಹೋಗಿದ್ರ ಚುಂಚಂಗಿರಿಗೆ ಹೋಗಿದ್ರ ಅದಕ್ಕೆ ಅಂದ್ಲು. ಇಲ್ಲ ಕಣವ, ಹೋಗಿರ್ ನಿಮ್ಗೆ ಹೇಳಕ್ಕಿಲ್ವ ಅಂದ್ಬಿಟ್ನ ಸಿಕ್ಕಾಕಂಡೆ ಅಲ್ಲೇ. ಅದೇ ಕತ್ಕೆ ಸುಳ್ಳು ಹೇಳ್ತೀರಿ, ನಾವೇನು ಬೇಡ ಅಂದಿದ್ವಾ ನಿಮ್ಮನ್ನ? ಹೋದ್ರೆ ನಾವೇನು ಬೇಡ ಅಂತಿದ್ವಾ? ನಮ್ಗೆ ಕರ್ಕೊಂಡೋಗಿ ಅಂತ ಹೇಳ್ತಿದ್ವಾ? ಹಂಗೆ ಹಿಂಗೆ ಅನ್ಕೊಂಡು ಏನು ತಕೊಂಡೇ ಬಿಟ್ಲಲ್ಲಪ್ಪ. ಟೇಟಸ್ಗೆ ಹಾಕ್ತೀನಿ ಗಿಟಸ್ಗೆ ಹಾಕ್ತೀನಿ ಅಂತ ಏನು ಹೇಳಿ ರಶ್ಮಿ ಹಾಕ್ಬಿಟ್ಟವಳು, ನೋಡ್ಬಿಟ್ಟವ್ರಲ್ಲ, ನಮ್ಗೆ ಕರ್ದಿಲ್ವಲ್ಲ ಅಂದ್ಬಿಟ್ಟು ಆಗ್ಲಿಂದ ಹಂಗೆ ಮುನ್ಸ್ಕಟ್ಕೊಂಡವ್ರೆ. ಅಲ್ಲಕ್ಕಂತ ನಿನಗೆ ಗೊತ್ತಿತ್ತಲ್ಲ, ಟಮ್ತಲ್ಲಿ ಜಾಗಿಲ್ದಾನೆ ಎಷ್ಟು ಅನ್ವಾಸತ್ಕ ಬಂದೋ ಹೇಳು. ಎಲ್ಲಾರನ್ನೂ ಕರ್ಕೊಂಡು ನಾವು ಈಗ ಅವ್ರನ್ನ ಕರ್ದು ನಾಲ್ಕು ಜನ ಬರ್ತಾರೆ, ನಾಲ್ಕು ಜನ ತಲೆ ಮೇಲೆ ಕುಣ್ಸ್ಕೊಳ್ಳೋದ ಹೇಳಿ ನೀನೇ. ಹಿಂಗಾಗಿ ಮುನ್ಸ್ ಕಟ್ಕೊಂಡವ್ರೆ ಕಣವ, ಕಟ್ಕೊಂಡ್ರು ಕಟ್ಕೊಳ್ಳ ಹಾಕು, ಪರವಾಗಿಲ್ಲ. ಅಯ್ಯೋ, ನಾನು ಬರ್ದವರು ಆಗೋದು, ಕರ್ಕೊಂಡವ್ರು ಹೋಗ್ಬೇಕ ಅವ್ರನ್ನೇ. ಅಯ್ಯೋ ಬಾ, ಪರವಾಗಿಲ್ಲ.
ಅಯ್ಯೋ ಕಾಂಬ್ಳಿ, ಸುಮ್ಮನಿರು. ಅವರಿಂದ ಏನವ ಆದಾಯ ಅವರಿಂದ? ಏನಮ್ಮ ಅತ್ತೆ ನಮ್ಮ ಮಾವನೂ ಏನು ಅಷ್ಟು ವರ್ಷದಿಂದ ಚೆನ್ನಾಗಿ ನೋಡ್ಕೊತಿದ್ರು. ಏನೋ ಸಾಯೋದು ನಮ್ಮ 3-4 ವರ್ಷ ನಂಗೆ ಬಂದರು, ಹೆಂಗೋ ನೆವೆ ಮಾಡಿದ್ರು, ಒಳ್ಳೇದಾದರು. ಆಗ್ಲಿಂದನೂ ಆಗ್ಲಿಂದ ಎಷ್ಟು ಅನ್ವಾಸತ್ತು ನಮ್ಮ ಅತ್ತೆ ನಮ್ಮ ಮಾವನುವೆ. ಏ ಬಿಡು, ಇನ್ನೂ ನಾನಂತೂ ಹೋಯ್ಕಿಲ್ಲ ಕಣ್ಕಂಬ್ಳಿ. ಅಯ್ಯೋ, ನಾನು ಅಲ್ಲೇ ಬಿಟ್ಟು ಬರ್ಬೇಕಾರ್ಲೇ ಇವ್ಳು ಕುಟ್ಟಂಗೆ ಅನ್ಕಂಡೆ ಬಂದಿದ್ದು ನಾನು. ಇನ್ಯಾವತ್ತು ನಾನು ನಿಮ್ಮ ಅಪ್ಪನ ಮನೆ ಕರಿಬೇಡ, ನಮ್ಮ ಅತ್ತೆ ಮಾವ ಇದ್ದಾಗಲೇ ಮುಗೀತು. ಸುಮ್ಮನೆ ಯಾಕೆ ಆಸೆ ಮಾಡಬೇಕು, ನೀನು ಆಸೆ ಮಾಡಬೇಡ ಅಂತಲೇ ಹೇಳ್ಕೊ ಬಂದೆ.
ನಿಜವಾಗ್ಲೂ ಕಮಲಿ ಹೋಯ್ತಿತ್ತಿಲ್ಲ ಕಣವ, ನಾನು ಹೋಯ್ತಿತ್ತಿಲ್ಲ, ನಾನು ಹೋಗೋದೇ ಬೇಡ ಅನ್ಕೊಂಡಿದ್ದೆ ನಾನು. 3-4 ದಿವಸದಿಂದ ನಮ್ಮ ಅಪ್ಪ ಕಣ್ಣು ಕತ್ತಂಗೆ ನಮ್ಮ ಅವ್ವ ಕಾಣಿಸ್ಕೊಳಕ್ಕಿಲ್ಲ. ನಮ್ಮ ಅಪ್ಪ ಕಣ್ಮಗ, ನಮ್ಮ ಅಪ್ಪ ಹುಸಿ ಅಲ್ಲ. ಹಬ್ಬಕ್ಕೆ ಪವ್ವ ಹಬ್ಬಕ್ಕೆ ಪವ್ವ ಹಬ್ಬಕ್ಕೆ ಪವ್ವ ನಂಗೆ ಆಗೋದು, ನನಗೆ ಹೆಂಗೆ ಹೆಂಗೋ ಆಗೋದು ಕಣ್ಮಗ. ಅದಕ್ಕೆ ನಮ್ಮ ಅಪ್ಪ ನನ್ನ ಕಂಡ್ರೆ ಬಹಳ ಆಸೆ. ಗಂಗೆಗಿಂತನೂ ನನ್ನ ಕಂಡ್ರೆ ನಮ್ಮ ಅಪ್ಪನಿಗೆ ಹೊಸಿ ಆಸೆ, ನಿನ್ಗೆ ಗೊತ್ತಿಲ್ವವ? ಅಯ್ಯಪ್ಪ ಹೊಸಿ ಆಸೆ ಮಾಡ್ತಿತ್ತಕ್ಕ. ಅಯ್ಯವ್ವ, ಅಪ್ಪ ನಿನ್ನ ಹೊಸಿ ಆಸೆ ಮಾಡ್ತಿತ್ತ. ನನಗೆ ಎಷ್ಟೋ ಸಂತೋಷ ಆಗೋದು ನಿಮ್ ನೋಡಿದ್ರೆ ಅಪ್ಪನ ಮಗಳನ್ನೂ. ಪಪ್ಪ ಅವಯ್ಯ ನೆನ್ಸ್ಕೊಂಡ್ರೆ ನಮ್ಗೆ ಹೊಟ್ಟೆ ಉರಿತದೆ. ಅವ್ರನ್ನ ಇವ್ರನ್ನ ಅಂತಿದ್ದಿಲ್ಲ ಬಿಡಕ್ಕ, ಅಪ್ಪ ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ತಿತ್ತು ಪಪ್ಪ. ಆಸೆ ಇರಕ್ಕಿಲ್ವಾ ನೋಡು, ಹೆಂಗ್ ಕನ್ಸು ಬಂದು ಹೇಳದೆ, ಕನ್ಸು ಬಂದು ಹೇಳ್ತಲ್ಲ ತಡು. ನೀನು ಹೋಗ್ನಿಲ್ಲ ಅಂದ್ರೆ ಮನ್ಸು ಸಮಾಧಾನ ಆದದಲ್ವ ನಮ್ಮ ಅಪ್ಪನಿಗೆ ಅನ್ಕೊ ಹೋದೆ ಕಣ್ಮಗ. ಇಲ್ಲಾಂದ್ರೆ ಹೋಯ್ತಿದ್ದಿಲ್ಲ ನಾನು. ಹಾಳಾದ ಮುಂಡೆ ನನಗೆ ಎಷ್ಟು ಇದಾಯ್ತದೆ ಗೊತ್ತಾ, ಎಷ್ಟು ಬೇಜಾರಾಯ್ತದೆ ಅಂತ. ನಿಜವಾಗ್ಲೂ ನನಗೆ ಭಾಳ ಬೇಜಾರು ಕಣ್ಮಗ, ಭಾಳ ಬೇಜಾರು ಅಂದ್ರೆ ಬೇಜಾರಾಗ್ಬಿಟ್ಟದೆ. ಅಲ್ಲಿ ಹೋಗಿ ಯಾಕಾರು ಹೋದ್ನೋ ನಂಗೆ ಆಗ್ಬಿಡ್ತು. ಹಬ್ಬಕ್ಕೆ ಬಂದವ್ರನ್ನ ಬನ್ನಿ ಕೈ ಕಾಲು ತೊಳ್ಕೊಳ್ಳಿ ಊಟ ಮಾಡಿ ಅಂದಾನೆ ಬಿಟ್ಟು ಮೊದಲು ಈ ಪ್ರಶ್ನೆ ಕೇಳ್ಬಿಟ್ಟು ಮುಂದಕ್ಕೆ ನಾನು ಸ್ಟೇಟಸ್ ಹಾಕಿದ್ಲಲ್ಲ ಹಂಗೆ ಹಿಂಗೆ ಎಲ್ಲಲ್ಲ ನನಗೆ ಮಾತೇ ಬರ್ಲಿಲ್ಲ. ಅಯ್ಯೋ ಅದವ ಇದವ ಅನ್ಕೊಂಡು ಹೆಂಗಂಗ ಬಾಯ್ ಕೊಡ್ತೆ. ಅದಾದಮೇಲೆ ಬನ್ನಿ ಊಟ ಮಾಡಿ ಅಂದ್ಬಿಟ್ಟು ಹಾಕೊಟ್ಲು. ಹೋಯ್ತೀವಿ ಅಂತಂದರೆ ಅಲ್ಲಕ್ಕಂತ ಈ ಒಸಿ ತಿಂಡಿ ಬೇಯಿಸಿತಿಲ್ವಂತೆ, ಆ ಪಾಟಿ ತಿಂಡಿ ಬೇಯಿಸಿದ್ಲಂತೆ. ಇಬ್ಬರು ಅಕ್ಕನ ತಂಗಿನ ಸೇರ್ಕೊಂಡು ಆ ಪಾಟಿಯ ಬೇಯಿಸೋದು ನಾನು ನೋಡಿ ಅಡುಗೆ ಮನೆಗೆ ಹೋಗಿ ನೋಡ್ತೀನಿ. ಏನು ಮೂರು ಮೂರು ಚೋರ್ಗೆ ನೀರು ಹಿಡಿಯೋ ಬೋಸಿಗಳಲ್ಲಿ ತುಂಬ ಮಡ್ಗಾರೆ ಇದರಲ್ಲಿ ನೀ ಸಿಟ್ಟು ಪಸಿಟ್ಟು ತುಂಬ್ಕೊಳಕ್ಕಿಲ್ವವ?
ಸಿಲ್ವರ್ ಪಾತ್ರೆ, ಸಿಲ್ವರ್ದವು ಏನು ಬಾಕ್ಸ್ಗಳು ಅಷ್ಟಷ್ಟು ಎತ್ತರಕ್ಕೆ ಮಗ. ಮುಸುಕ್ ತೆಗ್ದು ನೋಡ್ತೀನಿ, ಒಂದ್ರಲ್ಲಿ ಚಿಕ್ಲಿ, ಒಂದ್ರಲ್ಲಿ ನುಪ್ಪಿಟ್ಟು, ಕೋಡ್ಬಳೆ, ಕಜ್ಜಾಯ, ಕರ್ಜಿಕಾಯಿ ಎಲ್ಲನೂ ಬೇಸರೆ ಬರಾಗ ನನಗೆ ಒಂದು ತಿಂಡಿ ಕೊಡ್ನಿಲ್ವಲ್ಲ ಕಮ್ಲಿ. ನಮ್ಮ ಅವನು ನಮ್ಮ ಅಪ್ಪನೂ ಆಗಿದ್ರೆ ಅವರು ನಮಗೆ ತಿಂಡಿ ಕೊಡ್ದಾನೆ ಕಳಿಸ್ತಿದ್ರೆ ಎಂತ ಬೇಜಾರು ಮಾಡೋಳೆ ಗೊತ್ತಾಯ್ಸುತ್ತೆ ಅವರು ಮುಡರು. ಯಾಕನಕ ಆ ಪಾಟಿ ತಿಂಡಿ ಬೇಯಿಸ್ಕೊಂಡು ಕೊಡ್ಬೇಡ್ದ.
ಅದಕ್ಕೆ ಈ ಬಡ್ಡಿಗೆ ಹೇಳ್ತೀನಿ, ಅವಯ್ನೋ ಅವನು ಹೋದ್ಮೇಲೆ ಇನ್ನು ಯಾಕೆ ನಮಗೆ ಅಲ್ಲಿ ಆಸೆ ಆಸೆ ಬಿಟ್ಟು ಹಾಕ್ಬಿಟ್ಟು ಸುಮ್ಮನಿರು ಅಂತ ಹೇಳಿದ ಮಾತನ್ನೇ ಕೇಳೋಕ್ಕಿಲ್ಲ. ಬಾ ಬಾ ಹೋಗೋದು ಅನ್ಕೊಂಡು ನನ್ನ ಮಾನ ಮರೋದಿನ ಕಳಿದ್ಲು.
ಅಣ್ಣ ಬಿಡಣ್ಣ, ಪರವಾಗಿಲ್ಲ, ಅವಳೇ ದೊಡ್ಡ ಮನ್ಸರಾಗ್ಲಿ, ಸುಮ್ಮನಿರಣ, ಬೇಜಾರು ಮಾಡ್ಕೋಬೇಡ.
ಬೇಜಾರು ಅಂತಲ್ಲ ಕಣವ, ನನಗೆ ಎಷ್ಟವ ಬೇಜಾರಾಯ್ಕಿಲ್ಲ, ಎಷ್ಟು ಬೇಜಾರಾಯ್ಕಿಲ್ಲ ಹೇಳು ನಿಜವಾಗ್ಲೂ. ಅಯ್ ನಾನು ಒಂಥರ ಭಾಳ ಬೇಜಾರಾಗ ಇನ್ನೂ ಐಕಿಲ್ಲ ಕಣ ಕಮ್ಲಿ, ನೀನು ಏನಾರು ಅನ್ಕೋ. ಪ್ರೀತಿ ವಿಶ್ವಾಸದ ಈಗ ನೀನು ಕರ್ದಿದ್ದಿ, ಈಗ ಅಲ್ಲಿ ಹೊಟ್ಟೆ ತುಂಬ ಉಂಡಿದ್ದೋ, ಇಲ್ಲಿಗೆ ಯಾಕೆ ಬರ್ಬೇಕಾಯ್ತು? ಅಯ್ಯೋ ಕರ್ದವಳೆ ನಡಿ ಹೋಗದ, ಹೋಗು ಒಂಚೂರು ಉಂಡುಟ್ಟು ಹೋಗೋದ ಅನ್ಕೊ ಬಂದೆ ಅಲ್ವವ. ಪ್ರೀತಿಯಿಂದ ಕರೀನಿಲ್ಲ ಅಂದಮೇಲೆ ಅಲ್ಲಿ ಹೋಗಿ ಮನ್ಸು ಬಂದದ ಕಮ್ಲಿ.
ನಿಜ ಕಣಣ್ಣ, ನಿಜ. ಅಯ್ಯೋ ಅಕ್ಕ, ಊಟ ಮಾಡು. ಏನು ಅವ್ರೇನು ಅವ್ರ ಅಪ್ಪನ ಮನೇಲಿ ತಂದಿತ್ತಿಲ್ಲ ಇಲ್ಲ ಇನ್ನೇನು ಇನ್ಯಾರು ತಂದು ಕೊಟ್ರು ನಿನ್ನ ತಮ್ಮದಿರತ್ತಾನೆ, ಅವ್ರು ಚೆನ್ನಾಗಿ ಮಾತಾಡ್ಸೋರು ಅಕ್ಕ, ಮಾತಾಡ್ಸೋರು ಕಣವ, ಇಲ್ದೋದೇಳ್ಬಾರ್ದು. ಹ್ಞೂ ಹೋಗ್ರೆ ಈಗ ಕೊಡೋಗ್ರೆ ಊಟವ, ಈಗ ಕೊಡೋಗ್ರೆ ಈಗ ಕೊಡೋಗ್ರೆ ಅನ್ಕೊಂಡು ಏನು ಓಡಾಡ್ಕೊಂಡು ಪಪ್ಪ ಅಷ್ಟೊಂದೆಲ್ಲ ಇದು ಮಾಡಿದ್ರು. ನಾವು ಬರೋ ಹೊತ್ನಾರ ಏನಾರೇ ಅವ್ರು ಇದ್ದಿದ್ರೆ ತಿಂಡಿ ಕೊಡಿ ಅಂತ ಅನ್ನೋರು, ನಾವು ರೀತಿತ್ತಿಲ್ಲ. ಅದು ಯಾರನ್ನೋ ಅವ್ರು ಕೆಲಸ ಮಾಡ್ತಾರಲ್ಲ ಫ್ಯಾಕ್ಟ್ರಿಯಿಂದ ಅಲ್ಲಿಂದ ಬಂದಿದ್ರಂತೆ, ಅವನು ಕಳ್ಸಕ್ಕೆ ಅಂದ್ಬಿಟ್ಟು ಹೊಂಟೋಗಿದ್ರು. ಇನ್ನು ನಾವು ಅವು ಏನು ಕೂತ್ಕೊಂಡು ಯಾರೇ ಸುಮಾರು ಹೊತ್ತಾಗಿತ್ತಲ್ಲ, ಕಡ್ದು ಬಂದ್ಬಿಟ್ಟು. ಇಲ್ಲಾಂದ್ರೆ ತಿಂಡಿ ಗಿಂಡಿ ಕೊಡ್ದಾನೆ ಇರ್ತಿದ್ರ, ಕೊಡಿ ಕೊಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಕೊಡ್ಸೋರು. ಇಲ್ತಿತ್ತೀವಲ್ಲ, ಇದೇ ಒಂದು ಪಾಯಿ ಅನ್ಕ ಕೊಡ್ನಿಲ್ಲ. ಒಸಿತಿತ್ತಿಲ್ಲ, ಬಾಕ್ಸ್ ತುಂಬ ಬಾಕ್ಸ್ ಮೂರ್ನಾಲ್ಕು ಬಾಕ್ಸಲ್ಲಿ ತುಂಬ ಮಡಗಿದ್ರು ಕಣವ. ಒಂದು ಕವರ್ ಹಾಕ್ಬಿಟ್ಟು ಒಂದು ನಾಲ್ಕು ಚಕ್ಲಿ, ಒಂದು ನಾಲ್ಕು ನಿಪ್ಪಿಟ್ಟು, ಬೇಡ ನನಗೆ ಬೇಡ ತಗೊಳ್ಳಿ, ಗಂಗೆ ಅದಕ್ಕೆ ಹಬ್ಬಕ್ಕೆ ಬಂದಿಲ್ಲ ಅವ್ರಿಗಾರು ಕೊಡಿ ಅಂದ್ಬಿಟ್ಟು ಕೊಡ್ಬೇಕು ತಾನೇ. ಏನು ಇಲ್ಲನೇ ಆ ಪಾಟಿ ಬೇಯಿಸ್ಕೊಂಡು ಅವ್ರು ಯಾವ್ದೇ ಮ್ಯಾಗ ಸುರ್ಕೊಳಕ ಏನಾದ್ರು ತಿನ್ಲಾಕವ. ಯಾರು ತಿನ್ನೋ ತಿಪ್ಕೆಯ ಕಲ್ತವೆ ಬುದ್ಧಿಯ. ಊಟ ಮಾಡ್ರಕ್ಕ, ಒಂಚೂರು ಅನ್ನ ಹಾಕಿಸ್ಕೊಳ್ಳಿ ಅಣ್ಣ, ಒಂದೇ ಒಂದು ಪೀಸ್ ತಿನ್ನೋಣ, ಚೆನ್ನಾಗದೆ ಕತೆ.
ಏ ಸಾರು ಮಾತ್ರ ಪೈನಾಗ ಮಾಡಿದ್ದಕ್ಕೆ ನೀರ್ನಾಗದೆ ಸಾರು ರುಚಿ ಬಂದ್ರವ ಭಾಳ ಚೆನ್ನಾಗದೆ ಕಣವ. ಎಲ್ಲ ಚಿನ್ನು
ಒಳಗವಳೆ ಅಣ್ಣ, ಒಳಗವಳೆ. ಇರಿ ಒಂಚೂರ ಬತ್ತಿದಿ, ಕಬಾಬ್ ಮಾಡಿದ್ದು ಒಂದು ನಾಲ್ಕು ತತ್ತೀನಿ.
ಓ ಕಬಾಬ್ ಬೇಕಾರೆ ಹಾಕವ, ಕಬಾಬ್ ಹಾಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.